ಹಾಯ್, ಹೆಲೋ, ನಮಸ್ತೆ, welcome to Shaila creations. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂತ ಅಂದರೆ, ಆರಿ ವರ್ಕ್ ಮಾಡೋದಕ್ಕೆ ಬ್ಲೌಸಿಗೆ ಯಾವ ರೀತಿ ಮಾರ್ಕಿಂಗನ್ನು ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಅಳತೆ ಬ್ಲೌಸಿಂದ ಅಳತೆಯನ್ನು ತಗೊಂಡು ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇದು ಟ್ರೇಸಿಂಗ್ ರೋಲರು, ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಮತ್ತು ಇದು ಕಾರ್ಬನ್ ಶೀಟು, ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಸಹ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ವಿಡಿಯೋವನ್ನು ಒಂದ್ಸಲ ನೀಟಾಗಿ ನೋಡಿ, ಅದಾದಮೇಲೆ ನೀವು ಸು ಕೂಡ ಮಾರ್ಕಿಂಗನ್ನು ಮಾಡಿಕೊಂಡು ವರ್ಕನ್ನು ಮಾಡಿ, ಓಕೆನಾ? ಬನ್ನಿ, ಯಾವ ರೀತಿ ಮಾರ್ಕ್ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ.
ನನಗೆ ಕಸ್ಟಮರು ಒಂದು ಮೀಟ್ರ್ ಬಟ್ಟೆ ಕೊಟ್ಟಿದ್ದರು, ಅಳತೆ ಬ್ಲೌಸ್ ಸಹ ಕೊಟ್ಟಿದ್ದಾರೆ. ನಾನು ಕಾರ್ಬನ್ ಶೀಟು, ಮಾರ್ಕಿಂಗ್ ರೋಲರು ಮತ್ತು ಚಾಕ್ ಪೀಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಈ ಬಟ್ಟೆಯನ್ನು ಸ್ಕ್ವಯರ್ ಇದೆ, ಇದು ಬಟ್ಟೆ ಏನು ಕೊಟ್ಟಿದ್ದಾರಲ್ವ, ಇದು ಸೀರೆಯಲ್ಲಿ ಬಂದಿರೋ ಬ್ಲೌಸ್ ಪೀಸಲ್ಲ, ಎಕ್ಸ್ಟ್ರಾ ಬ್ಲೌಸ್ ಪೀಸನ್ನು ತಂದು ಕೊಟ್ಟಿದ್ದಾರೆ. ಒಂದು ಮೀಟ್ರ್ ಫ್ಯಾಬ್ರಿಕ್ ಇದೆ. ಅದರಲ್ಲಿ ನಾವೇನು ಮಾಡಬೇಕು, ಒಂದು ಸೈಡ್ ಫ್ರಂಟು ಬ್ಯಾಕು ಮತ್ತು ಒಂದು ಸೈಡು ಸ್ಲೀವ್ಸನ್ನು ಮಾರ್ಕ್ ಮಾಡಬೇಕು. ನೋಡಿ, ನಾನು ಇವಾಗ ಅಳತೆ ತೊಗೊಂಡು ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳೋದು ಗೊತ್ತಲ್ವ ನಿಮಗೆ, ಮೊದಲನೇ ಹೊಲಿಗೆಯಿಂದ ಮೊದಲನೇ ಉಕ್ಸ್ ಏನಿರುತ್ತಲ್ಲ ಅಲ್ಲಿವರೆಗೂ ನೋಡ್ಕೋಬೇಕು. ಒಂಬತ್ತೂವರೆ ಇಂಚಿದೆ. ಮತ್ತು ಲೆಂತ್ ಎಷ್ಟಿದೆ ಅಂತೇಳಿ ನೋಡ್ಕೊತಾ ಇದ್ದೀನಿ. ಲೆಂತು ಹದಿನಾಲ್ಕೂವರೆ ಇಂಚು ಬೇಕು ರೆಡಿ, ಓಕೆನಾ? ಅದಾದಮೇಲೆ ಬ್ಯಾಕ್ ಟೀಪು ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ಇದರಲ್ಲಿ ಹತ್ತೂವರೆ ಇದೆ, ಆದರೆ ಕಸ್ಟಮರ ಟೆನ್ ಒಂಬತ್ತೂವರೆ ಇದೆ. ಕಸ್ಟಮರ್ ನನಗೆ ಹನ್ನೊಂದು ಇಂಚ್ ಬೇಕು ಅಂತ ಹೇಳಿದ್ದಾರೆ. ಸೊ ಇಷ್ಟು ಮೆಷರ್ಮೆಂಟನ್ನು ಸಾಕು ನಮಗೆ. ಇವಾಗ ಬ್ಯಾಕಿಗೆ ಅಷ್ಟೇ ಮಾರ್ಕ್ ಮಾಡೋದಲ್ವ. ನೋಡಿ, ಚೆಸ್ಟ್ ಮೆಷರ್ಮೆಂಟ್ ತೊಗೊಳ್ಳಿ, ರೆಡಿ ಒಂಬತ್ತೂವರೆ ಇಂಚ್ ಬೇಕು, ಎರಡು ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಬೇಕು, ಮತ್ತು ಒಂದು ಇಂಚಷ್ಟು ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಬಿಟ್ಕೋಬೇಕು. ಯಾಕೆಂದರೆ ಸ್ಟಿಚ್ ಮಾಡೋದಕ್ಕೆ ನಾವು ಸ್ವಲ್ಪ ಬಟ್ಟೆಯನ್ನು ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡಬೇಕು. ಈಗ ನಾವೇನಲ್ಲಿ ಬಟ್ಟೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಅಲ್ಲಿ ಕರೆಕ್ಟಾಗಿ ಬಟ್ಟೆಯನ್ನು ಫೋಲ್ಡಿಂಗ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇನ್ನೊಂದು ಸೈಡ್ ಏನಿದೆಯಲ್ಲ ಅದು ಸ್ಲೀವ್ಸಿಗೆ ಆಗುತ್ತಾ ಅಂತ ಚೆಕ್ ಮಾಡ್ಕೋಬೇಕು. ಈಗ ಕೆಲವೊಬ್ಬರು ಉದ್ದ ಸ್ಲೀವ್ ಹೇಳಿದ್ದಾರೆ, ಎಲ್ಬೋ ಲೆಂತ್ ಹೇಳಿರ್ತಾರಲ್ವ, ಅದಕ್ಕಾಗುತ್ತಾ ಅಂತ ಚೆಕ್ ಮಾಡಿಕೊಂಡು ಬಟ್ಟೆಯನ್ನು ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಲೆಂತ್ ನೋಡ್ಕೋಬೋದು, ನಮಗೆ ರೆಡಿ ಹದಿನಾಲ್ಕೂವರೆ ಇಂಚ್ ಬೇಕಾಗಿರುತ್ತೆ. ನಾನು ಒಂದು ಇಂಚನ್ನು ಕೆಳಗಡೆ ಎಕ್ಸ್ಟ್ರಾ ಬಿಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ವ ನಮಗೆ, ಅದಕ್ಕೋಸ್ಕರ ಅರ್ಧ ಇಂಚ್ ಬೇಕು. ಆದರೆ ಒಂದು ಇಂಚನ್ನು ಒಂದು ಸ್ವಲ್ಪ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಬಿಟ್ಕೊಳ್ಳಿ. ಇವಾಗ ನೆಕ್ ಓಪನ್ನು ಎರಡೂವರೆ ಇಂಚು, ಬ್ಯಾಕ್ ಡೀಪು ನೋಡ್ತಾ ಇರ್ಬೋದು ಹನ್ನೊಂದು ಇಂಚು. ಕಸ್ಟಮರ್ ಕೇಳಿದರು, ಅವ್ರು ಸ್ವಲ್ಪ ಬ್ರಾಡು ಜಾಸ್ತಿ ಕೇಳಿದರು, ಹಂಗಾಗಿ ಮೂರುವರೆ ಇಂಚನ್ನು ತಗೊಂಡು ಲೈನ್ ಹಾಕ್ಕೊತೀನಿ. ನೋಡಿ, ಇವಾಗ ನಾರ್ಮಲಾಗಿ ಒಂದು ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾರ್ಕ್ ಮಾಡ್ಬೋದು. ನೋಡಿ, ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ಇವಾಗ ನಮಗೆ ಇಲ್ಲಿ ಹಾಫ್ ಅಷ್ಟೇ ಮಾರ್ಕ್ ಆಗಿರುತ್ತೆ.
ನೀಟಾಗಿ ಏನು ಮಾಡಿ ಹಾಫ್ ಮಾರ್ಕ್ ಆಗಿದೆ, ಅದು ಜರ್ಗಾಡುತ್ತೆ ಅಂತೇಳಿ ಒಂದು ಗುಂಡು ಪಿನ್ನನ್ನು ತೊಗೊಂಡು ನೀಟಾಗಿ ಗುಂಡು ಪಿನ್ ಹಾಕ್ಕೊಳ್ಳಿ. ಏಕೆಂದರೆ ಇವಾಗ ನಾವು ಕಾರ್ಬನ್ ಶೀಟ್ ಇಡ್ತೀವಲ್ವ, ಹಂಗಾಗಿ ಅದು ಜರ್ಗಾಡಬಾರ್ದು ಅಂತ ಒಂದು ಗುಂಡು ಪಿನ್ ಹಾಕ್ಕೊಂಡಿದ್ದೀನಿ. ಓಕೆನಾ? ಅಲ್ಲಿ ನೆಕ್ಕು ಸ್ವಲ್ಪ ಗುಂಡು ಪಿನ್ ಹಾಕ್ಕೊಂಡಾಗ ವೇರಿಯೇಷನ್ಸ್ ಆಗ್ತಾಯಿದೆ ಅಂತೇಳಿ ಸರಿಗೆ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಓಕೆನಾ? ಇವಾಗ ಕೆಳಗಡೆಗೆ ಏನು ನಾವು ಮೇಲ್ಗಡೆ ವರ್ಕ್ ಮಾರ್ಕ್ ಮಾಡಿದ್ವಿ, ಕೆಳಗಡೆ ಕಾರ್ಬನ್ ಶೀಟ್ ಇಟ್ಕೊಂಡು ಇವಾಗ ನೋಡಿ ನನ್ನ ಹತ್ರ ಟ್ರೇಸಿಂಗ್ ರೋಲರ್ ಇತ್ತಲ್ಲ, ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಟ್ರೇಸಿಂಗ್ ರೋಲರ್ ಮೇಲ್ಭಾಗ ಇರುತ್ತಲ್ಲ, ಅದನ್ನು ಮಧ್ಯಕ್ಕೆ ಪ್ರೆಸ್ ಮಾಡಿ ಇಟ್ಕೊಂಡು ಅದರಲ್ಲಿ ನಾವು ಒಂದು ಸಲ ರೋಲ್ ಮಾಡ್ಕೊತಾ ಹೋದರೆ ಆಯಿತು. ನಾವೇನು ಮಾರ್ಕ್ ಮಾಡಿದ್ದೀವಲ್ಲ ಅದ್ರ ಮೇಲೆ ರೋಲ್ ಮಾಡ್ತಾ ಬನ್ನಿ, ನಿಧಾನವಾಗಿ ಮಾಡಿ. ಒಂದು ಸಲ ರೋಲ್ ಮಾಡಿದ್ರೆ ಟ್ರೇಸಿಂಗ್ ಶೀಟಲ್ಲಿ ಏನದು ವೈಟ್ ಕಲರ್ ಇರುತ್ತಲ್ಲ ಅದು ನಮಗಲ್ಲಿ ಬ್ಲೌಸ್ ಪೀಸ್ ಮೇಲೆ ಬಂದಿರುತ್ತೆ. ಸೊ ಆವಾಗ ಹಾಫ್ ನೆಕ್ ನಾವು ಮಾರ್ಕ್ ಮಾಡಿರೋದು ಫುಲ್ ನೆಕ್ಕು ಕಂಪ್ಲೀಟಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ರೌಂಡ್ ಶೇಪಲ್ಲಿ ನೀಟಾಗಿ ನಾನು ಏನು ಬ್ರಾಡ್ ಕೆಳಗಡೆ ತೊಗೊಂಡು ಮೇಲ್ಗಡೆ ಶೇಪ್ ಕೊಟ್ಟಿದ್ನಲ್ವ, ಆ ರೀತಿ ಕರೆಕ್ಟಾಗಿ ಬಂತು. ಅದನ್ನು ನಾನು ನಿಮ್ಗೆ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಲೈನ್ ಏನಿತ್ತಲ್ಲ ಆ ಲೈನನ್ನು ನೀಟಾಗಿ ಎಳೆದು ಬಿಡ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿಗೆ ನಮ್ಮದು ಬ್ಯಾಕ್ ಮಾರ್ಕಿಂಗು ಕಂಪ್ಲೀಟ್ ಆಯಿತು. ತುಂಬ ಅಂದರೆ ತುಂಬ ಈಸಿ. ಇದಾದಮೇಲೆ ನಾವು ನೆಕ್ಸ್ಟು ಮಾಡ್ಕೋಬೇಕಿರೋದು ಫ್ರಂಟು. ಬ್ಯಾಕಿಗೆ ಸ್ಟಿಚಿಂಗ್ ಮಾರ್ಜಿನ್ ಅಂತ ಹಾಫ್ ಇಂಚು ಗ್ಯಾಪ್ ಇಟ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಗ್ಯಾಪ್ ಬಿಟ್ಟು ಇನ್ನು ಫ್ರಂಟ್ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇರ್ಬೋದು. ನಾನೇನು ಬ್ಯಾಕ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಅದ್ರ ಲೆಫ್ಟ್ ಸೈಡಲ್ಲೇ ಫ್ರಂಟ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಇಂಚಷ್ಟು ಗ್ಯಾಪ್ ಬಿಟ್ಕೊಳ್ಳಿ. ಅದಾದಮೇಲೆ ನೆಕ್ ಓಪನ್ ಬ್ಯಾಕಲ್ಲಿ ಎಷ್ಟು ತೊಗೊಂಡಿದ್ವಿ, ಎರಡೂವರೆ ಇಂಚ್ ತೊಗೊಂಡಿದ್ದಲ್ವ, ಇಲ್ಲೂ ಕೂಡ ಎರಡೂವರೆ ಇಂಚನ್ನು ತೊಗೊತಾ ಇದ್ದೀವಿ. ಇವಾಗ ಒಂದು ಸಲ ಫ್ರಂಟ್ ಡೀಪ್ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಕೊತಾ ಇದ್ದೀನಿ. ಫ್ರಂಟ್ ಡೀಪ್ ಆರೂವರೆ ಇಂಚಿದೆ, ಹಾಗಾಗಿ ಆರೂವರೆ ಇಂಚನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎರಡೂವರೆ ಇಂಚಿಗೊಂದು ಮಾರ್ಕ್ ಹಾಕ್ಕೊಂಡು ಮೊದಲು ಬಾಕ್ಸ್ ಹಾಕ್ಕೊಂಬಿಡಿ. ಅದಾದಮೇಲೆ ಸ್ವಲ್ಪ ಬ್ರಾಡಾಗಿ ಕೇಳಿದ್ದಾರೆ ಕಸ್ಟಮರು, ಹಾಗಾಗಿ ನಾನು ಬ್ರಾಡಾಗಿ ಅಂದರೆ ಲೈನಿಂದ ಆಚೆಗೆ ಶೇಪ್ ಕೊಟ್ಕೊತಾ ಇದ್ದೀನಿ. ಇಷ್ಟೇ ನೋಡಿ, ಫ್ರಂಟು ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಬ್ಯಾಕು ಮತ್ತು ಫ್ರಂಟು ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಓಕೆನಾ? ಈ ರೀತಿ ನೀವು ಕೂಡ ಈಸಿಯಾಗಿ ಕರೆಕ್ಟಾಗಿ ಅಳತೆ ತೊಗೊಂಡು ಸುತ್ತ ಬಟ್ಟೆ ಬಿಟ್ಟು ಮಾರ್ಕಿಂಗ್ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ನಾವು ಅದರ ಆಪೋಸಿಟ್ ಜಾಗದಲ್ಲಿ ಏನಿದೆಯಲ್ಲ ಅಲ್ಲೇ ಸ್ಲೀವ್ಸನ್ನು ಮಾಡ್ಕೊಳ್ಳೋಣ. ಸ್ಲೀವ್ಸು ತುಂಬ ಈಸಿಯಾಗಿ ಮಾಡ್ಕೋಬೋದು ನೋಡಿ. ಎರಡು ಫೋಲ್ಡಿಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಏನು ಬಟ್ಟೆ ಇತ್ತಲ್ಲ ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ಟೆ ಜರುಗ್ತಾ ಇತ್ತು ಅಂತ ನಾನೊಂದು ಬಾಕ್ಸ್ ಇಟ್ಕೊಂಡಿದ್ದೀನಿ ಅಲ್ಲಿ. ಇಲ್ಲಿ ನಮಗೆ ಕ್ರಾಸಾಗೆಲ್ಲ ಬಂದಿರುತ್ತೆ ಕಟ್ಟಿಂಗು. ಒಂದು ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಬಿಡಿ, ಮೇಲಕ್ಕೆ ಬಿಟ್ಕೊಂಡು ಲೈನ್ ಹಾಕ್ಕೊಳ್ಳಿ. ಸ್ಲೀವ್ಸ್ ಲೆಂತು ನನಗೆ ರೆಡಿ ಹತ್ತೂವರೆ ಇಂಚ್ ಬೇಕು. ಸ್ಲೀವ್ಸ್ ಓಪನ್ನು ಐದೂವರೆ ಇಂಚಿದೆ ರೆಡಿ. ಓಕೆನಾ? ಇಷ್ಟನ್ನು ಮೆಷರ್ಮೆಂಟ್ ನಮಗೆ ಸಾಕು. ಸ್ಲೀವ್ಸ್ ರೌಂಡು ಬಂದು ಎಂಟೂವರೆ ಇಂಚಿದೆ.
ಆರ್ಮೋಲ್ ರೌಂಡ್, ಓಕೆನಾ? ಇಲ್ಲಿ ನನಗೆ ಹತ್ತುವರೆ ಇಂಚ್ ರೆಡಿ ಬೇಕಂದರೆ ನಮಗೆ ಹನ್ನೊಂದುವರೆ ಇಂಚ್ ಬೇಕು. ಸೊ ಓಕೆನಾ, ಹನ್ನೊಂದುವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಕೆಳಗಡೆ ನೋಡಿ ಸ್ಟಿಚಿಂಗ್ ಮಾರ್ಜಿನ್ ನಾನು ಲೈನ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಮ್ಗೆ ವರ್ಕ್ ಮಾಡೋವಾಗ ಅದು ತುಂಬ ಈಸಿಯಾಗಿ ವರ್ಕ್ ಮಾಡೋದಕ್ಕೆ ಆಗುತ್ತೆ. ಅದಕ್ಕೋಸ್ಕರ ಹನ್ನೊಂದುವರೆ ಇಂಚಿಗೆ ಒಂದು ಲೈನ್ ಹಾಕ್ಕೊಂಡು ಇಲ್ಲಿ ನಾವು ಸ್ಲೀವ್ಸ್ ಯಾವ ಥರ ತೊಗೊತೀವಿ ಅಂದರೆ ನಾರ್ಮಲ್ ಸ್ಲೀವ್ ಏನು ಮಾರ್ಕಿಂಗ್ ಮಾಡ್ತೀವಲ್ವ ಅದೇ ರೀತಿ ಸೆಂಟ್ರಿಗೆ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡಾದಮೇಲೆ ಆರ್ಮೋಲ್ ಡೌನಿಂಗು ಮೂರು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆರ್ಮೋಲ್ ರೌಂಡು ಸಾರಿ ಹಾಂ ಆರ್ಮೋಲ್ ರೌಂಡು ಎಂಟೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಒಂದು ನಾರ್ಮಲಾಗಿ ನಾವು ಸ್ಲೀವ್ಸ್ದು ಏನು ಶೇಪ್ ಕೊಡ್ತೀವಲ್ಲ ಆ ರೀತಿ ಸ್ಲೀವ್ ಶೇಪ್ ಕೊಟ್ಕೊಳ್ಳೋದು. ಸ್ಲೀವ್ಸ್ ರೌಂಡು ಐದೂವರೆ ಇಂಚಿದೆ, ಆದರೆ ನಾವಿಲ್ಲಿ ವರ್ಕ್ ಮಾಡೋದು ಐದು ಇಂಚಿಗೆ ವರ್ಕ್ ಮಾಡೋದಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀವಿ. ನೋಡಿ, ಒಂದು ಸ್ಲೀವ್ಸ್ದು ಮಾರ್ಕು ಕಂಪ್ಲೀಟ್ ಆಯಿತು. ಇದು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನು. ಈ ಒಳಗಡೆ ಖಾಲಿ ಜಾಗ ಏನಿರುತ್ತಲ್ಲ ಅಷ್ಟರೊಳಗಡೆ ನಾವು ವರ್ಕ್ ಮಾಡ್ಕೋಬೇಕು. ಎಷ್ಟು ಈಸಿಯಾಗಿ ಒಂದು ಸ್ಲೀವ್ ಕಂಪ್ಲೀಟ್ ಆಯ್ತಲ್ಲ, ಇನ್ನೊಂದು ಸ್ಲೀವಿಗೆ ನಾವು ಮಾರ್ಕ್ ಮಾಡಬೇಕು. ನೋಡಿ ಎಲ್ಲಿ ಎಲ್ಲೆಲ್ಲಿ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಅಂತ ನೋಡಿ. ಈ ರೀತಿ ಮಾರ್ಕ್ ಮಾಡ್ಕೋಬೇಕು ನೀವು ನೀಟಾಗೆ. ಕೆಳಗಡೆ ಆರ್ಮೋಲ್ ಹತ್ರ ಮತ್ತು ಸೆಂಟ್ರು ಪಾಯಿಂಟು ಎಲ್ಲ ಡಾಟ್ ಹಾಕ್ಕೊಳ್ಳಿ. ಎಲ್ಲೆಲ್ಲಿ ನೀವು ಮೇಲ್ಗಡೆ ಡಾಟ್ ಹಾಕ್ಕೊಂಡಿದ್ದೀರಲ್ಲ ಡಾಟ್ ಹಾಕ್ಕೊಂಡು ಉಲ್ಟಾ ಟರ್ನ್ ಮಾಡ್ಕೊಳ್ಳಿ. ಇವಾಗ ಲೈನ್ ಹಾಕ್ಕೊಂಡಿರೋ ಪಾಯಿಂಟಿಗೆ ನಾನೊಂದು ಪಾಯಿಂಟ್ ಹಾಕ್ಕೊಂಡು ಸೇಮ್ ಲೈನ್ ಹಾಕ್ಕೊತಾ ಇದ್ದೀನಿ, ಓಕೆನಾ? ಇವಾಗ ನೋಡಿ ಎಷ್ಟು ಈಸಿ ಅಂದರೆ ಸೆಂಟ್ರ್ ಪಾಯಿಂಟು ಲೆಂತ್ ಒಂದು ಸಲ ಚೆಕ್ ಮಾಡ್ಕೋಬೇಕು. ಹಿಂದೆ ಏನು ಲೆವೆನ್ ಆ್ಯಂಡ್ ಹಾಫ್ ಇತ್ತಲ್ವ, ಇಲ್ಲೂ ಕೂಡ ಲೆವೆನ್ ಆ್ಯಂಡ್ ಹಾಫೇ ಬೇಕು. ಅಲ್ಲಿ ಡಾಟ್ಸ್ ಎಲ್ಲ ಇರೋದ್ರಿಂದ ಆ ಡಾಟ್ಗಳನ್ನ ನಾವು ಕನೆಕ್ಟ್ ಮಾಡ್ತಾ ಕೂಡಿಸ್ತಾ ಬಂದರೆ ನಮಗೆ ಸೆಕೆಂಡ್ ಸ್ಲೀವ್ಸ್ದು ಕೂಡ ಮೆಷರ್ಮೆಂಟು ಕಂಪ್ಲೀಟ್ ಆಗೋಯಿತು, ಓಕೆನಾ? ನೋಡಿ ತುಂಬ ಅಂದರೆ ತುಂಬ ಈಸಿಯಾಗಿದೆ ಆರಿ ವರ್ಕ್ ಮಾಡೋದಕ್ಕೆ. ನಾವು ಮಾರ್ಕ್ ಮಾಡ್ಕೊಳ್ಳೋದು. ಕೆಲವೊಬ್ರು ಅಂತಾರೆ ಟೈಲರಿಂಗ್ ಬರೋರು ಮಾತ್ರ ಆರಿ ವರ್ಕ್ ಮಾಡ್ಬೋದಾ ಅಂತ, ಖಂಡಿತ ಇಲ್ಲ. ಟೈಲರಿಂಗ್ ಬರದೇ ಇರೋರು ಕೂಡ ಆರಿ ವರ್ಕನ್ನು ಮಾಡ್ಕೋಬೋದು. ಯಾಕೆಂದರೆ ಮಾರ್ಕಿಂಗ್ ತುಂಬ ಅಂದರೆ ತುಂಬ ಈಸಿಯಾಗಿರುತ್ತೆ. ನೀವು ಕೂಡ ಮಾರ್ಕ್ ಮಾಡಿಕೊಂಡು ಆರಿ ವರ್ಕನ್ನು ಮಾಡಿ. Thank you so much.